ಇದು ನಾಡಿದ್ದು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ, ಅಂದ್ರೆ ಏಳನೇ ತಾರೀಕಿನ ಜರಲಿಕ್ಕಿದೆ. ಈ ಚುನಾವಣೆ ಒಂದು ಮಹತ್ತರವಾದಂಥ ಚುನಾವಣೆ. ಇದು ನಮ್ಮ ಕರ್ನಾಟಕ ಸಮಿತಿ ಸೀಮಿತವಾದಂಥದ್ದಲ್ಲ, ಇಡೀ ದೇಶದಲ್ಲಿ ಏನ್ ಲೋಕಸಭೆ ಚುನಾವಣೆ ಜರುಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿದು, ಇದು ಮಹತ್ತರ ಚುನಾವಣೆ, ಒಂದು ಐತಿಹಾಸಿಕ ಐತಿಹಾಸಿಕ ಚುನಾವಣೆ. ಯಾಕಂತ ಹೇಳಿದ್ರೆ ಇದು ಬಲಪಂಥೀಯರ ಹಾಗೂ ಆ, ಬಡವರ ಮಧ್ಯೆ ಇರತಕ್ಕಂಥ ಚುನಾವಣೆ, ಬಂಡವಾಳಶಾಹಿಗಳ ವಿರುದ್ಧ ಬಡವರ ಚುನಾವಣೆ ಆಗಿದೆ ಇದು. ಮತ್ತು ಇದು ಮಾತ್ರವಲ್ಲದೆ ಕೇಂದ್ರ ಸರ್ಕಾರ ಒಂದು ಹುನ್ನಾರ ರೂಪಿಸಿದೆ. ಅವರು ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಿರ್ಬೋದು, ನಮ್ಮ ಸಂವಿಧಾನ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿ. ಸಂವಿಧಾನ ಬದಲಾವಣೆ ಆಗ್ಲಿಕ್ಕಿದೆ ಅಂತಕ್ಕಂಥ ಮಾತು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಖಚಿತವಾಗಿ ಗೊತ್ತಾಗಿದೆ. ಆದ್ರಿಂದ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿ. ಜಾಹೀರಾತು ಇವತ್ತಿನ ಪತ್ರಿಕೆಗಳಲ್ಲಿ ಓದಿದೆ ನಾನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಚುನಾವಣಾ ಇದು ಆ, ಸಂವಿಧಾನ ಇದು ಧರ್ಮಶಾಸ್ತ್ರ ಇದ್ದಂತೆ, ಇದು ನಾವು ಬದಲಾವಣೆ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ನಮ್ಮ ದೇಶದ ಗೃಹ ಸಚಿವರಾದ ಅಮಿತ್ ಶಾನವರು ತೆಲಂಗಾಣದಲ್ಲಿ ಒಂದು ಮಾತು ಹೇಳಿದ್ರು, ಈ ಆ, ಮ- ಇನ್ನೊಂದ್ಸಲ ಅಧಿಕಾರಕ್ಕೆ ಬಂದ್ರೆ ಪರಿಶಿಷ್ಟ ಜಾತಿ ಪಂಗಡದವ್ರದ್ದು ಮತ್ತು ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಅವರಿಗೆ ಮೀಸಲಾತಿಯನ್ನು ತೆಗೆದು ಬಿಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾವು ಹೇಳ್ತಕ್ಕಂಥದ್ದೇನು ಅಂತಂದ್ರೆ, ಭಾಜಪ ಏತರ ಪಕ್ಷಗಳು ಒಕ್ಕೂಟ ಒಂದು ಸೇರಿ ಒಂದು ಕಡೆ ಸೇರಿ ಇಂಡಿಯಾ ಅಂತಾನೆ ಒಂದು ಹೆಸರಿಟ್ಕೊಂಡು ಇವತ್ತು ಆ, ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದಾರೆ. ಅವರೆಲ್ಲರೂ ಯೋಚನೆ ಏನು ಅಂತ ಹೇಳಿದ್ರೆ, ನಮ್ಮೆಲ್ಲರ ನಾಯಕರ ಯೋಚನೆ, ಈ ಚುನಾವಣೆ ಬಹಳ ಮಹತ್ತರವಾದದ್ದು, ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕಿದ್ದಾರೆ ಮತ್ತು ಇದು ಆಗದಂತ ರೀತಿಯಲ್ಲಿ ನೋಡ್ಕೊಳ್ಬೇಕು ಮತ್ತು ಇದು ಬಡವರಿಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಅಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥವ್ರು, ಪಟ್ಟಣದಲ್ಲಿರ್ತಕ್ಕಂಥವ್ರು ಎಲ್ಲರೂ ನಮ್ಮ ರಾಜ್ಯದಲ್ಲಿ ನಾನು ಗಮನಿಸಿದ್ದೇನೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಜಿಲ್ಲೆಗಳಿಗೆ ನಾನು ಹೋಗಿ ಬಂದವನಿದ್ದೇನೆ. ಎಲ್ಲರ ಮನಸ್ಸಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತ ಕೊಡಬೇಕು ಅಂತ ಹೇಳಿ. ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಐದು ಏನ್ ಲೋಕಸಭಾ ಕ್ಷೇತ್ರಗಳಿದಾವೆ, ಅದೆಲ್ಲ ಕಡೆ ನಾವು ಜಯಭೇರಿ ಬಾರಿಸ್ತೇವೆ. ಎಲ್ಲ ಕಡೆ ಅದು ಬೀದರ್ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಎಲ್ಲ ಕಡೆ ನಮ್ಮ ಪಕ್ಷ ಆ, ಗೆದ್ದು ಬರ್ತದೆ ಅಂತಕ್ಕಂಥ ಆತ್ಮವಿಶ್ವಾಸ ನನ್ನ ಮನಸ್ಸಲ್ಲಿದೆ ಮತ್ತು ಎಲ್ಲರ ಸಾಮಾ ಜನಸಾಮಾನ್ಯರ ಸಪೋರ್ಟ್ ನಮಗೆ ಸಿಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಚುನಾವಣೆಯಲ್ಲಿ ಬಹುಶಃ ಇಪ್ಪತ್ತಕ್ಕೂ ಮೇಲ್ಪಟ್ಟು ಆ, ಲೋಕಸಭಾ ಅಭ್ಯರ್ಥಿಗಳು ಕಾಂಗ್ರೆಸ್ ಅವರು ಆಯ್ಕೆ ಆಗ್ತಾರೆ. ಇಪ್ಪತ್ತು ದಾಟಿದ್ದಿರೆ, ಇಪ್ಪತ್ತೊಂದು ಇಪ್ಪತ್ತೆರಡು ಏನಾದ್ರೂ ಆದ್ರೆ ಮುಂದಿನ ಪ್ರಧಾನಮಂತ್ರಿಗಳು ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ್ತಕ್ಕಂಥದ್ದು ಆ, ಆ, ಶತಸಿದ್ಧ ಅನ್ಬೇಕು ಅಥವಾ ಹೌದು ಅಂತಕ್ಕಂಥ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಹಿಂದೆ ದೇವೇಗೌಡರು ಆಯ್ಕೆ ಆದಾಗ ಅವ್ರು ಇಪ್ಪತ್ತೆರಡು ಜನ ಎಂ ಪಿಗಳು ಜನತಾದಳವರು ಆಯ್ಕೆ ಆಗಿದೆ ಕರ್ನಾಟಕದಿಂದ. ಅವ್ರಿಗೆ ಒಂದು ಅವಕಾಶ ಸಿಗ್ತದೆ. ಹಿನ್ನೆಲೆ ಏನೇನೋ ಎಲ್ಲ ಇದೆ, ಅದರಲ್ಲಿ ವಿಶ್ಲೇಷಣೆ ಮಾಡೋದಿಲ್ಲ. ಹೀಗಾಗಿ ನಮ್ಮ ಹತ್ರ ಇಪ್ಪತ್ತು ದಾಟಿದ್ರೆ ನಮ್ಮ ಆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಅವಕಾಶ ಇದೆ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು. ಮತ್ತು ಕರ್ನಾಟಕ ರಾಜ್ಯ ಅಂದ್ರೆ ಇದು ರಾಜಕೀಯ ಪ್ರಯೋಗಶಾಲೆ ಇದ್ದಂಗೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಹೊಡೆದದ್ದು ಬೆಂಗಳೂರಿನಲ್ಲಿ ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜನತಾ ಪಕ್ಷ ಪ್ರಾರಂಭ ಆಗಿದ್ದು ಆ, ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ, ಮತ್ತು ಜನತಾದಳ ಒಡೆದದ್ದು ಕರ್ನಾಟಕದಲ್ಲಿ. ಹೀಗಾಗಿ ರಾಜಕೀಯ ಬದಲಾವಣೆಗಳು ಏನಾದರೂ ರಾಷ್ಟ್ರದಲ್ಲಿ ಆದಾಗ ಆಗ್ಬೇಕು ಅಂತಂದ್ರೆ ಕರ್ನಾಟಕದ ಬದಲಾವಣೆಗಳಾದಾಗ ಅಲ್ಲಿ ಆಗ್ತದೆ ಅಂತಕ್ಕಂಥ ಮಾತು. ಮತ್ತು ಮಂಗಳೂರಿನಲ್ಲಿ ಈಗಾಗಲೇ ಜರುಗಿದಂತ ಮೊದಲನೇ ಹಂತದ ಚುನಾವಣೆಯಲ್ಲಿ ಮಂಗಳೂರಿನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಗ್ಯಾರಂಟಿ ಗೆದ್ದು ಬರ್ತಾರೆ ಅಂತಕ್ಕಂಥ ವಿಶ್ವಾಸನ ನಿನ್ನೆ ನನ್ನ ಸ್ನೇಹಿತರು ಉಪಾಧ್ಯಕ್ಷರು ಐವಣ್ಣಿ ಸಾವಿರ ಬಂದಾಗ ಅವ್ರು ಹೇಳ್ತಾ ಇದ್ರು. ಹೀಗಾಗಿ ಈ ದೇಶದಲ್ಲಿ ಬದಲಾವಣೆಯ ಒಂದು ಪರ್ವ ಪ್ರಾರಂಭ ಆಗಿದೆ. ಅಂಡರ್ ಕರೆಂಟ್ ಅಂತ ಹೇಳ್ತಾರಲ್ಲ, ಅದು ಕಾಂಗ್ರೆಸ್ ಪರವಾಗಿದೆ, ಇಂಡಿಯಾ ಒಕ್ಕೂಟದ ಪರವಾಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ಇರ್ತಕ್ಕಂಥವ್ರೆಲ್ಲರೂ ಇದರಲ್ಲಿ ಪಾಲ್ಗೊಂಡು ಒಬ್ಬರು ವೋಟಿಂಗ್ ಮಾಡದೆ ಮಿಸ್ ಮಾಡದೇನೆ ಎಲ್ಲರೂ ಮತ ಚಲಾಯಿಸಬೇಕು ಅಂತಕ್ಕಂಥ ಮನವಿ ನಾನು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನಾನು ಮಾಡ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಚಿತ್ತಾಪುರ ಬಹಳ ಒಂದು ವಿಶೇಷವಾದಂತಹ ಕ್ಷೇತ್ರ. ಯಾಕಂತ ಹೇಳಿದ್ರೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ಉತ್ಸಾಹಿ ತರುಣರು ಮತ್ತು ಮುಂದಾಲೋಚನೆ ಇದ್ದಂಥವ್ರು ಆ, ಮತ್ತು ಡೈನಾಮಿಕ್ ಲೀಡರ್ ಅಂತಾರಲ್ಲ, ಅವ್ರ ನಾಯಕತ್ವದಲ್ಲಿ ಈ ಕ್ಷೇತ್ರದಲ್ಲಿ ಹೆಚ್ಚು ಮತಗಳು ನಮ್ಗೆ ಸಿಗ್ತವೆ ಅಂತಕ್ಕಂಥ ಆತ್ಮವಿಶ್ವಾಸ ಕೂಡ ನಮ್ಮೆಲ್ಲರಿಗಿದೆ.